ಆತ್ಮೀಯರೇ, S A T S Karnataka ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಆಧಾರ್ VERIFICATION ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾವು ಆಧಾರ್ VERIFICATION ಏಕೆ ಮಾಡಬೇಕಪ್ಪ ಅಂತ ಕೇಳಿದರೆ, ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ವಿವಿಧ ಸವಲತ್ತುಗಳು ಮತ್ತು ಇಲಾಖೆಯ ವಿವಿಧ ಸೌಲಭ್ಯಗಳು dbt ಆಧಾರದಲ್ಲಿ ನೀಡಲಾಗ್ತಾ ಇದೆ. ಈ ಸೌಲಭ್ಯ ಪಡಿಬೇಕಾದರೆ ಕಂಪಲ್ಸರಿ ವಿದ್ಯಾರ್ಥಿಗಳ ಆಧಾರ್ ಪ್ರಮಾಣೀಕರಣ ಆಗಲೇಬೇಕಾಗ್ತದೆ. ಸೊ ಈ ಆಧಾರ್ ವೆರಿಫೈ ಮಾಡಲು ನಾವು ಮೊದಲು ವಿದ್ಯಾರ್ಥಿಗಳ ಆಧಾರ್ ಕಾರ್ಡನ್ನು ಕಲೆಕ್ಟ್ ಮಾಡಿಟ್ಟುಕೊಂಡಿರಬೇಕು. ನಾವು ನಮ್ಮ school S T S login ಆಗಬೇಕು. School S T S home page ಇದು. ಎಡಗಡೆ ನೋಡಿ, ಆಧಾರ್ ಮ್ಯಾನೇಜ್ಮೆಂಟ್ ಬಟನ್ ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ ಆಧಾರ್ VERIFICATION ಮೊದಲನೇ ಸಬ್ ಮೆನ್ಯೂ ಬಟನ್ ಟಚ್ ಮಾಡಿದಾಗ verify student Aadhaar details window ನೋಡ್ಬೋದು. ಮೇಲೆಲ್ಲ ಶಾಲೆಯ ಬೇಸಿಕ್ ಡೀಟೇಲ್ಸ್ ಇದೆ. Academic year two thousand twenty four twenty five ಡಿಫಾಲ್ಟಾಗಿ select ಆಗಿದೆ. ವೆರಿಫಿಕೇಷನ್ ಸ್ಟೇಟಸಲ್ಲಿ ಪೆಂಡಿಂಗ್ ಅಂತಾನೆ ಇರಲಿ. Standard select, down arrow mark standard select ಮಾಡಬೇಕು. ಕೆಳಗಡೆ ಸರ್ಚ್ ಬಟನ್ ಇದೆ. ಇಲ್ಲಿ click here to download student Aadhaar consent form. ಖಾಸಗಿ ಶಾಲೆಯ ವಿದ್ಯಾರ್ಥಿಗಳ ಆಧಾರ್ ವೆರಿಫೈ ಮಾಡುವುದಕ್ಕೂ ಮುನ್ನ ಕ್ಲಿಕ್ here button click ಮಾಡಬೇಕು. ಇಲ್ಲಿ ಆಧಾರ್ consent form ಖಾಸಗಿ ಶಾಲೆಯವರು. ಸೊ ಈ consent form ಅಥವಾ ಒಪ್ಪಿಗೆ ಪತ್ರದಲ್ಲಿ ವಿದ್ಯಾರ್ಥಿ ಹೆಸರು, ತರಗತಿ, adhaar number ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂತೆ ಅವರ ಹೆಸರನ್ನು ಬರೆದು ಪೋಷಕರ ಕಡೆ ಸಹಿ ಮಾಡಿಸಿಟ್ಟುಕೊಂಡಿರಬೇಕು. ಇಲ್ಲಿ ಸರ್ಚ್ ಬಟನ್ ಇದೆ, ಕ್ಲಿಕ್ ಮಾಡಬೇಕು. ಇಲ್ಲಿ ಶೋನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಈ ಒಂದು ಕೋಷ್ಟಕ ಇದೆ. ಇದರಲ್ಲಿ ನಾವು ಯಾವ ತರಗತಿ ಆಯ್ಕೆ ಮಾಡಿಕೊಂಡಿದ್ದೇವೋ ಆ ಒಂದು ತರಗತಿಯಲ್ಲಿನ ವಿದ್ಯಾರ್ಥಿಗಳ ಒಂದು S T S I D ಮತ್ತು student name as per S A T S, gender, date of birth ಇದೆ. ನೆಕ್ಸ್ಟು ಆಧಾರ್ಗೆ ಸಂಬಂಧಿಸಿದಂತೆ name as per Aadhaar, verification status, name match score, name match status, N P C I status, fail reason ಇವೆಲ್ಲ ಬ್ಲ್ಯಾಂಕ್ ಇದೆ. ಮತ್ತು ಕೊನೆಯ ಕಾಲಮ್ ಆ್ಯಕ್ಷನ್, ಇಲ್ಲಿ ವೆರಿಫೈ ಬಟನ್ ಇದೆ. ನಾವು ಯಾವ ವಿದ್ಯಾರ್ಥಿಯ ಒಂದು ಆಧಾರ್ ವೆರಿಫೈ ಮಾಡಬೇಕಾಗಿದೆಯೋ ಆತನ ಹೆಸರಿನ ಮುಂದೆ ಕೊನೆಯ ಆ್ಯಕ್ಷನ್ ಕಾಲಮ್ನಲ್ಲಿರುವಂತಹ ವೆರಿಫೈ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು.
ನೆಕ್ಸ್ಟ್ ವಿಂಡೋನಲ್ಲಿ ಐಡೆಂಟಿಟಿ ವ್ಯಾಲಿಡೇಷನ್ ಸರ್ವಿಸ್, ಗುರುತಿನ ದೃಢೀಕರಣ ಸೇವೆ ವಿಂಡೋ ನೋಡಬಹುದು. ಇಲ್ಲಿ department primary and secondary education department, ಉದ್ದೇಶ to authenticate all the students in S A T S. Beneficiary ನೇಮ್ನಲ್ಲಿ ವಿದ್ಯಾರ್ಥಿಯ ಹೆಸರಿದೆ ಮತ್ತು ಆಧಾರ್ನಲ್ಲಿರುವಂತೆ ಹೆಸರು. ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಾವು name as per aadhaar, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಮುಂದಿಟ್ಕೊಂಡು ಆಧಾರ್ನಲ್ಲಿರುವಂತೆ ವಿದ್ಯಾರ್ಥಿಯ ಹೆಸರನ್ನು ಇಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟ್ adhaar number, ಆಧಾರ್ ಕಾರ್ಡ್ನಲ್ಲಿರುವಂತೆ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು, ಆಧಾರ್ ನಂಬರನ್ನು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಫಿಲ್ ಮಾಡಿ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಎನೇಬಲ್ ಮಾಡಿಕೊಂಡು ಬ್ಲೂ ಕಲರ್ ಬಟನ್ ಸಬ್ಮಿಟ್ ಸಲ್ಲಿಸಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ಬೋದು, student S T S number Aadhaar is verified ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇಲ್ಲಿ ನಾವು ಯಾವ ವಿದ್ಯಾರ್ಥಿಯ ಒಂದು ಆಧಾರ್ ವೆರಿಫೈ ಮಾಡಿದ್ದೇವೋ ಆ ವಿದ್ಯಾರ್ಥಿಯ ಒಂದು ಆಧಾರ್ಗೆ ಸಂಬಂಧಿಸಿದಂಥ ಒಂದು ಕಾಲಮ್ಗಳಲ್ಲಿ ನೋಡಬಹುದು. ಮೊದಲಿಗೆ student name as per Aadhaar, ಇದು ಆಧಾರ್ ವೆರಿಫಿಕೇಷನ್ ಮಾಡುವುದಕ್ಕೂ ಮುನ್ನ ಇದು ಬ್ಲ್ಯಾಂಕ್ ಇತ್ತು. ವೆರಿಫಿಕೇಷನ್ ಸ್ಟೇಟಸ್ ನೋಡಿಲಿ, success ಅಂತ ಗ್ರೀನ್ ಕಲರ್ನಲ್ಲಿ ಇದೆ. ಮತ್ತು name match score ಅಂದರೆ ಆಧಾರ್ನಲ್ಲಿರುವಂತೆ ಮತ್ತು ಎಸ್ ಎ ಟಿ ಎಸ್ನಲ್ಲಿರುವಂತೆ ಹೆಸರು ಒಂದೇ ಇದ್ದಿದ್ದರಿಂದಾಗಿ ಇಲ್ಲಿ name match score hundred ನೂರು ಬಂದಿದೆ. ನೆಕ್ಸ್ಟ್ ನೇಮ್ ಮ್ಯಾಚ್ ಸ್ಟೇಟಸ್ ಅಂದರೆ ಈ ಒಂದು ಆಧಾರ್ ಮತ್ತು ಎಸ್ ಟಿ ಎಸ್ ಎರಡರಲ್ಲಿಯೂ ನೇಮ್ ಮ್ಯಾಚ್ success ಎಸ್ ಅಂತ ಬಂದಿದೆ. ಆಮೇಲೆ N P C I status fail reason ಇಲ್ಲಿ ಖಾಲಿ ಇದೆ. ಆ್ಯಕ್ಷನ್ನಲ್ಲಿ ವೆರಿಫೈ ಬಟನ್ ಖಾಲಿ ಇದೆ, ಏಕೆಂದರೆ ಈಗ ಆಧಾರ್ ವೆರಿಫೈ ಆಗಿದೆ. ಸೊ ಈ ರೀತಿ ಉಳಿದ ವಿದ್ಯಾರ್ಥಿಗಳ ಆಧಾರ್ ವೆರಿಫೈ ನಾವು ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.